ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 35ನೆಯ ಮಂತ್ರವನ್ನು ಗಮನಿಸೋಣ. ತತ್ಸವಿತುಹು ಎಂಬ ಈ ಮಂತ್ರದ ಋಷಿ ವಿಶ್ವಾಮಿತ್ರ. ಸವಿತೃವು ದೇವತೆ, ನಿಚೃತ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಆ ಜಗದೀಶ್ವರನ ಸ್ತುತಿ, ಪ್ರಾರ್ಥನೆ ಮತ್ತು ಉಪಾಸನೆಗಳನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ. ಈ ಮಂತ್ರವು ಗಾಯತ್ರಿ ಜಪದ ಅಥವಾ ಗಾಯತ್ರಿ ಮಂತ್ರದ ಭಾಗವಾಗಿದ್ದು, ಗಾಯತ್ರಿ ಜಪವನ್ನು ಮಾಡುವಾಗ ಈ ಮಂತ್ರವನ್ನು ಬಳಸಿಕೊಳ್ಳುತ್ತಾರೆ.
तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ತತ್ ಅಂತಹ, ಸವಿತುಹು ಸರ್ವ ಜಗತ್ತನ್ನು ಸೃಷ್ಟಿ ಮಾಡುವವನಾದ ದೇವನ, ವರೇಣ್ಯಂ ಅತ್ಯಂತ ಶ್ರೇಷ್ಠವಾದ, ಭರ್ಗಃ ದುಃಖ ಮೂಲವಾದ ಎಲ್ಲ ಪಾಪಗಳನ್ನು ಸುಟ್ಟುಹಾಕುವ ತೇಜಸ್ಸನ್ನು ಅಥವಾ ಸ್ವರೂಪವನ್ನು, ದೇವಸ್ಯ ಪ್ರಕಾಶಮಯನು ಪರಿಶುದ್ಧನು ಸರ್ವ ಸುಖಪ್ರದನೂ ಆದ ಪರಮೇಶ್ವರನ ಧೀಮಹಿ ಧಾರಣೆ ಮಾಡುತ್ತೇವೆ ಅಥವಾ ಧ್ಯಾನ ಮಾಡುತ್ತೇವೆ. ಯಹ ಯಾವ ಸವಿತ್ರ ದೇವನಾದ ಪರಮೇಶ್ವರನು ಅಂದರೆ ಆ ಪರಮೇಶ್ವರನ ತೇಜಸ್ಸು, ನಹ ನಮ್ಮ ಧೀಯಃ ಬುದ್ಧಿ ವೃತ್ತಿಗಳನ್ನು, ಪ್ರಚೋದಯಾತ್ ಉತ್ತಮ ಗುಣಕರ್ಮ ಸ್ವಭಾವಗಳಲ್ಲಿ ಪ್ರೇರಿಸುವನೋ ಅಥವಾ ಆ ಪರಮೇಶ್ವರನ ತೇಜಸ್ಸು ಉತ್ತಮ ಗುಣಕರ್ಮ ಸ್ವಭಾವಗಳಲ್ಲಿ ಪ್ರೇರಿಸಲಿ ಎಂದು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಮನುಷ್ಯರು ಸಕಲ ಜಗತ್ತಿನ ಉತ್ಪಾದಕನು, ಸರ್ವಶ್ರೇಷ್ಠನು, ಸಕಲ ದೋಷ ನಾಶಕನು, ಪರಿಶುದ್ಧನೂ ಆದ ಪರಮೇಶ್ವರನ ಉಪಾಸನೆಯನ್ನು ನಿತ್ಯವೂ ಮಾಡಬೇಕು. ಯಾವ ಪ್ರಯೋಜನಕ್ಕಾಗಿ ಎಂದರೆ, ನಮ್ಮಿಂದ ಸ್ತುತಿಸಲ್ಪಟ್ಟು ಧಾರಣೆ ಮಾಡಲ್ಪಟ್ಟು ಪ್ರಾರ್ಥಿತನಾದಂತಹ, ಪ್ರಾರ್ಥಿತನಾಗಿ ಉಪಾಸಿಸಲ್ಪಟ್ಟಂತಹ ಪರಮೇಶ್ವರನು ನಮ್ಮನ್ನು ಸರ್ವ ವಿಧವಾದ ದುಷ್ಟ ಗುಣ ಕರ್ಮ ಸ್ವಭಾವಗಳಿಂದ ದೂರ ಮಾಡಿ ಸರ್ವ ವಿಧವಾದ ಶ್ರೇಷ್ಠ ಗುಣ ಕರ್ಮ ಸ್ವಭಾವಗಳಲ್ಲಿ ಸದಾ ಪ್ರವರ್ತಿಸುವಂತೆ ಮಾಡುತ್ತಾನೆ.
ಈ ಪ್ರಯೋಜನಕ್ಕಾಗಿ ಈಶ್ವರನ ಉಪಾಸನೆಯನ್ನು ಮಾಡಬೇಕು. ಇದೇ ಪ್ರಾರ್ಥನೆಯ ಮುಖ್ಯ ಸಿದ್ಧಾಂತ. ಯಾವ ರೀತಿಯಾದ ಪ್ರಾರ್ಥನೆಯನ್ನು ಮಾಡಬೇಕೋ ಅದೇ ರೀತಿಯಾದ ಕರ್ಮಾಚರಣೆಯನ್ನು ಮಾಡಬೇಕು. ಅಂದರೆ ಗಾಯತ್ರಿ ಮಂತ್ರದ ಭಾಗವಾಗಿರುವ ಈ ಮಂತ್ರದ ವಿಶೇಷ ಅರ್ಥವೇನೆಂದರೆ, ನಮ್ಮಲ್ಲಿರುವ ಕೆಟ್ಟ ಸ್ವಭಾವವೇ ಇರಲಿ, ದುಷ್ಟ ಗುಣಗಳೇ ಇರಲಿ, ಅಂತಹವುಗಳನ್ನು ದೂರ ಮಾಡಿ ಅಥವಾ ಕೆಟ್ಟ ಕರ್ಮಗಳನ್ನು ಮಾಡಬೇಕೆಂಬ ಯಾವುದೇ ಸಂಕಲ್ಪವೂ ನಮ್ಮಲ್ಲಿ ಉಂಟಾಗದಂತೆ ಅವುಗಳನ್ನು ದೂರ ಮಾಡಿ ನಮ್ಮ ಬುದ್ಧಿಯನ್ನು ಶ್ರೇಷ್ಠವಾದ ಗುಣ ಕರ್ಮ ಸ್ವಭಾವಗಳಲ್ಲಿ ಸದಾ ಪ್ರವರ್ತಿಸುವಂತೆ ಈಶ್ವರನ ತೇಜಸ್ಸು ಅದನ್ನು ಪ್ರಚೋದಿಸಲಿ ಎಂದು. ಅದೇ ರೀತಿಯಾಗಿ ನಾವು ಕೂಡ ಕರ್ಮತಃ ಪುರುಷ ಪ್ರಯತ್ನದಿಂದ ಕಾರ್ಯವನ್ನು ಮಾಡುವಾಗ ದುಷ್ಟ ಕಾರ್ಯಗಳನ್ನು ಕೈಬಿಟ್ಟು ಶಿಷ್ಟ ಕಾರ್ಯಗಳಲ್ಲಿಯೇ ತೊಡಗಿಕೊಂಡಿರಬೇಕು ಹಾಗೂ ಅದಕ್ಕೆ ಪರಮಾತ್ಮನ ಸಹಕಾರವನ್ನು ಬೇಡಬೇಕು ಎಂಬುದೇ ಈ ಗಾಯತ್ರಿ ಮಂತ್ರದ ಭಾಗವಾಗಿರುವ ಈ ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.